ಸ್ನೇಹಿತರೆ ನಮಸ್ತೆ, Pratidhvaniಗೆ ಸ್ವಾಗತ. ಇದೀಗ ಬಿಜೆಪಿಯ ಈ ಒಂದು ಬೇಗುದಿ ಅಂತ ಹೇಳ್ಬೋದು. ಇದು ಯಾವ ರೀತಿ ದಿನದಿಂದ ದಿನಕ್ಕೆ ಒಂದು ರೀತಿ ತಿರುವನ್ನು ಪಡೆದುಕೊಳ್ತಾ ಇದೆ ಅಂದ್ರೆ ಒಂದು ರೀತಿ ಕುತೂಹಲದ ಹಂತ ಅಂತ ಹೇಳ್ಬೋದು. ಇದೊಂದು ಬಿಜೆಪಿಯ ಮಟ್ಟದಲ್ಲಿ ಇದೊಂದು ಕ್ಲೈಮ್ಯಾಕ್ಸ್ ಅಂತ ಹೇಳಿದ್ರು ಕೂಡ ಭವಿಷ್ಯ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ವಿಜೇಂದ್ರ ಅವರ ಬಣ ಮೇಲುಗೈ ಸಾಧಿಸುತ್ತಾ ಅಥವಾ ಏನು ಈ ರೆಬೆಲ್ ನಾಯಕರ ತಂಡ ಮೇಲುಗೈ ಸಾಧಿಸುತ್ತಾ, ಏನು ಜೆ.ಎಂ. ಸಿದ್ದೇಶ್ವರ್ ಅವರ ತಂಡ ಮೇಲುಗೈ ಸಾಧಿಸುತ್ತಾ ಅನ್ನುವಂತ ಆ ಒಂದು ಒಳ ಬೇಗುದಿನಲ್ಲಿ, ಆ ಒಂದು ಜಿದ್ದಾಜಿದ್ದಿನಲ್ಲಿ ಆ ಒಂದು ಕ್ಲೈಮ್ಯಾಕ್ಸ್ ಹಂತ ಅಂತ ಹೇಳ್ಬೋದು. ಇಬ್ಬರಲ್ಲಿ ಯಾರು ಜಯ ಯಾರು ಗಳಿಸ್ಬೋದು ಎನ್ನುವಂತ ಒಂದು ಕುತೂಹಲ ಘಟ್ಟದಲ್ಲಿ ಈಗ ಇರುವಂತದ್ದು. ಯಾಕಂದ್ರೆ ಅಧ್ಯಕ್ಷ ಸ್ಥಾನದಲ್ಲಿ ಏನು ವಿಜೇಂದ್ರ ಅವರೇ ಮುಂದುವರಿಬೇಕು ಅನ್ನುವಂತ ಕೂಗು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಇಲ್ಲಿ ರೆಬೆಲ್ ಒಂದು ನಾಯಕರ ತಂಡ ಇಲ್ಲ, ಜೈ ಶತಾಯ ಗತಾಯ BY Vijayendra ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಯಲೇಬೇಕು ಎನ್ನುವಂತ ಕೂಗುಗಳು ಇದೀಗ ಕೇಳಿ ಬರ್ತಾ ಇರುವಂತಹ ಹೊತ್ತಲ್ಲೇ ಈಗೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅನ್ನ, ಶಾಕಿಂಗ್ ನ್ಯೂಸ್ ಅನ್ನ Yatnal ಅವರು ಕೊಟ್ಟಿರುವಂತದ್ದು. ತಮ್ಮ ಫೇಸ್ಬುಕ್ ಖಾತೆನಲ್ಲಿ ಏನಂತ ಬರ್ಸ್ಕೊಂಡಿದ್ದಾರೆ ಅಂದ್ರೆ, ಇಲ್ಲಿ ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಎಲ್ಲರೂ ಕೂಡ ಇದನ್ನ ಗಮನಿಸ್ತಾ ಇರ್ತಾರೆ. ದಿಲ್ಲಿಯ ಹೈಕಮಾಂಡ್ ಕೂಡ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಬಿಜೆಪಿನಲ್ಲಿ ಮತ್ತು ಕಾಂಗ್ರೆಸ್ ಅಲ್ಲೂ ಅಷ್ಟೇ ಏನ್ ನಡೀತಾ ಇದೆ ಅನ್ನುವಂಥದ್ದನ್ನು ಕೂಡ ಒಟ್ಟಾರೆ ಎಲ್ಲವನ್ನು ಕೂಡ ಗಮನಿಸ್ತಾ ಇರ್ತಾರೆ. ಹಾಗೆ ಇಲ್ಲಿ ಬಿಜೆಪಿನಲ್ಲಿ ಏನು ಆಗು ಹೋಗುಗಳು ಏನಿದೆ ಎಲ್ಲ ಇದೆಯಲ್ಲ, ಈ ಬೀದಿ ಜಗಳ ರಂಪಾಟಗಳೆಲ್ಲ ಇದೆಯಲ್ಲ, ಇದೆಲ್ಲವನ್ನು ಕೂಡ ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತಹ ಹೊತ್ತಲ್ಲೇ Yatnal ಅವರು ಇದೀಗ ದೊಡ್ಡ ಬಾಂಬೊಂದನ್ನ ಹಾಕಿರುವಂತದ್ದು. ಅದು ಏನಂದ್ರೆ ತಮ್ಮ ಫೇಸ್ಬುಕ್ ಖಾತೆನಲ್ಲಿ ಈ ರೀತಿ ಬರ್ಕೊಂಡಿದ್ದಾರೆ, ಶೀಘ್ರದಲ್ಲೇ ಕರ್ನಾಟಕದ ಜನತೆಗೆ ಶುಭ ಸುದ್ದಿ ಅಂತ ಹೇಳಿ ಬರ್ಕೊಂಡಿದ್ದಾರೆ. ಅದ್ರ ಜೊತೆನಲ್ಲಿ ಇನ್ನೊಂದು ಲೈನ್ ಹಾಕಿದ್ದಾರೆ, ನಿಮ್ಮ ಫೈರ್ ಬ್ರ್ಯಾಂಡ್ ಬಸವನಗೌಡ ಪಾಟೀಲ್ Yatnal ಅಂತ ಹೇಳಿ. ಸೊ ಇದೊಂದು ರೀತಿ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಏನೋ ಒಂದು ದೊಡ್ಡದಾಗಿ ಇದೀಗ Yatnal ಸಿಗ್ನಲ್ ಕೊಟ್ಟಿದ್ದಾರೆ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಅಧ್ಯಕ್ಷ ಸ್ಥಾನದಲ್ಲಿ ಶತಾಯಗತಾಯ ಮಗನನ್ನೇ ಮುಂದುವರಿಸಬೇಕು ಅನ್ನುವಂತ ಪಟ್ಟು ಹಿಡಿದಿದ್ದಂತ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಒಂದು ಕಡೆ ಆದ್ರೆ, ಇನ್ನೊಂದ್ ಕಡೆ JM Siddeshwara ಆಗಿರ್ಬೋದು, ಕುಮಾರ್ ಬಂಗಾರಪ್ಪ, ಮತ್ತೆ ಈ ಪ್ರತಾಪ್ ಸಿಂಹ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಇವರೆಲ್ಲರ ತಂಡ ಮತ್ತೊಂದು ಕಡೆ ಶತಾಯ ಗತಾಯ BS Yediyurappa ಮತ್ತು ಅವರ ಮಗನನ್ನ ಬಿಜೆಪಿ ಪಕ್ಷದಿಂದ ದೂರ ಹಿಡಬೇಕು ಎನ್ನುವಂತಹ ಪಟ್ಟಿಗೆ ಬಿದ್ದಿದ್ರು. ನೋಡಿ, ಇಲ್ಲಿ ಹಂಗ್ ನೋಡೋದಾದ್ರೆ ಪಕ್ಷ ಕಟ್ಟಿರೋದ್ರಲ್ಲಿ ಕೇವಲ ಯಡಿಯೂರಪ್ಪ ಮತ್ತು ಅವ್ರ ಮಕ್ಕಳೇ ಅಲ್ಲ, ನಾವು ಕೂಡ ಪಕ್ಷ ಕಟ್ಟೋಲ್ಲಿ ಶ್ರಮ ವಹಿಸಿದ್ದೇವೆ ಎನ್ನುವಂತಹ ಧ್ವನಿಗಳನ್ನು ಕೂಡ ಈಗ ರೈಸ್ ಮಾಡ್ತಾ ಇರುವಂತದ್ದು ಸ್ವತಃ JM Siddeshwar ಅವರು ಆ ಒಂದು ಬಣದಿಂದ ಅಂತ ಹೇಳ್ಬೋದು. ಯಾಕಂದ್ರೆ ಈ ಎರಡು ಬಣಗಳ ಬಡಿದಾಟ ಮಧ್ಯೆ ಇಬ್ಬರ ಜಗಳದಲ್ಲಿ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಎನ್ನುವಂತೆ ಇಲ್ಲಿ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ಇಲ್ಲಿ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. 2028 ಇನ್ನೇನು ನಿನ್ನೆ ಆಗಿದಂತ ಒಂದು ಡೆವಲಪ್ಮೆಂಟ್ ಏನಂದ್ರೆ, ಏನು DK Shivakumar, DCM DK Shivakumar ಅವರು ಹೇಳ್ತಾ ಇರುವಂತೆ ಇನ್ನೇನ್ ಸದ್ಯದಲ್ಲೇ BBMP election ಬರುವಂತ ಒಂದು ಸೂಚನೆಯನ್ನ ಕೊಟ್ಟರು. BBMP ಎಲೆಕ್ಷನ್ಗೂ ಮುಂಚೆ ಆಗೊಮ್ಮೆ BBMP election ಆಗೊಮ್ಮೆ ಲೇಟ್ ಆದ್ರೂ ಆಗಬಹುದೇನೋ, ಆದ್ರೆ ಇಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಸ್ಥಳೀಯ ಚುನಾವಣೆಗಳು ಏರ್ಪಡುವಂತ ಲಕ್ಷಣಗಳು ಇದೀಗ ತೋರ್ಪಡ್ತಾ ಇರುವಂತದ್ದು. ಈ ಹೊತ್ತಲ್ಲೇ ಈ ರೀತಿ ಬೀದಿ ಜಗಳ, ಬೀದಿ ರಂಪಾಟ ಮಾಡ್ಕೊಂತ ಬಿಜೆಪಿ ಕುತ್ಕೊಂಡಿದ್ರೆ ನಿಜಕ್ಕೂ ಇದೊಂದು ರೀತಿ ಬೇರೆ ಪಕ್ಷದವರಿಗೆ ಇದು ಒಂದ್ ರೀತಿ ಗೆಲುವಿಗೆ ದಾರಿ ಮಾಡಿಕೊಟ್ಟು ಇವರೇ ಕಿತ್ತಾಡ್ಕೊಂಡು ಅಂದ್ರೆ ಇಬ್ಬರ ಜಗಳದಲ್ಲಿ ಕೂಸು ಬಡವಾಯ್ತು ಎನ್ನುವಂತೆ ಇಲ್ಲಿ ಬಿಜೆಪಿ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಹಂಗ್ ನೋಡೋದಾದ್ರೆ ಈ ಹೊತ್ತಿಗಾಗ್ಲೇ ಬಿಜೆಪಿಯ ಹೈಕಮಾಂಡ್ ಅಷ್ಟು ಬಲಿಷ್ಠವಾಗಿದ್ರೆ ಈ ಬೀದಿ ಜಗಳ, ಈ ರಂಪಾಟವನ್ನ ಇಷ್ಟೊತ್ತಿಗೆ ಶಮನ ಮಾಡ್ಬೇಕಾಗಿತ್ತು. ಬಟ್ ಇದು ಇನ್ನೂ ಹಾಗೆ ಮುಂದುವರಿತಾ ಬಂದಿರುವಂತದ್ದು. ಇಲ್ಲಿ ಮುಖ್ಯವಾಗಿ ವಿಚಾರ ಏನಂದ್ರೆ Yatnal ಅವರು ಈಗ ತಮ್ಮ ಫೇಸ್ಬುಕ್ ಖಾತೆನಲ್ಲಿ ಏನ್ ಬರ್ಕೊಂಡಿದಾರಲ್ಲ, ಶೀಘ್ರದಲ್ಲೇ ಕರ್ನಾಟಕದ ಜನತೆಗೆ ಶುಭ ಸುದ್ದಿ ಅಂತೇಳಿ, ಒಂದು ಕಡೆ ಮತ್ತೆ ಮರಳಿ Yatnal ಅವರು ಬಿಜೆಪಿಗೆ ಬರ್ತಾ ಇದ್ದಾರೆ ಎನ್ನುವಂತಹ ಸೂಚನೆ ಇದಾದ್ರೆ, ಮಗದೊಂದು ಕಡೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸೋಮಣ್ಣ, ವಿ ಸೋಮಣ್ಣನವರೇ ಆಯ್ಕೆ ಆಗ್ತಾ ಇದ್ದಾರೆ ಎನ್ನುವಂತ ಸೂಚನೆಯು ಇದಾಗಿರಬಹುದು. ಇದನ್ನ ಅಲ್ಲಗಳೆಯುವಂತಿಲ್ಲ ಎನ್ನುವಂತ ವದಂತಿಗಳು, ಮಾತುಗಳು ಇದೀಗ ಕೇಳಿ ಬರ್ತಾ ಇರುವಂತದ್ದು, ಬಿಜೆಪಿಯ ವಲಯದಿಂದಲೇ ಕೇಳಿ ಬರ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ BY Vijayendra ಅವರನ್ನೇ ಮುಂದುವರ್ಸಿದ್ರೆ ಬಿಜೆಪಿಯಲ್ಲಿ ಮತ್ತೊಂದು ಬಣ ಇಲ್ಲಿ ಅಸಮಾಧಾನಕ್ಕೆ ಕಾರಣವಾಗುತ್ತೆ. ಈ ಒಳಬೇಗುದಿ ಹೀಗೆ ಮುಂದುವರಿಯುತ್ತೆ ಅಂದ್ರೆ ಈ ಜಗಳ ಹೀಗೆ ಕಂಟಿನ್ಯೂ ಆಗುತ್ತೆ BY Vijayendra ಅವ್ರನ್ನ ಮುಂದುವರ್ಸಿದ್ರೆ ಎನ್ನುವಂತ ಕಾರಣಕ್ಕೆ ಇದೀಗ ಹೈಕಮಾಂಡ್ ಅಳೆದು ತೂಗಿ ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಲ್ಟಿಮೇಟ್ಲಿ ಇದೀಗ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದ ಒಂದು ಟಾಪಿಕ್ ಈಗ ಕ್ಲೈಮ್ಯಾಕ್ಸ್ ಹಂತ, ಈ ಒಂದು ಚಿತ್ರ ಇದೀಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿರುವಂತದ್ದು. ಒಂದು ಸೋಮಣ್ಣ ಅಥವಾ BY Vijayendra ಇವರಿಬ್ಬರಲ್ಲಿ ಯಾರು ಬೇಕಂದ್ರೂ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಬಹುದು. ಜೊತೆಯಲ್ಲಿ ಏನ್ Yatnal ಅವರು ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದಾರೆ, ಅವರು ಮರಳಿ ಮತ್ತೆ ಬಿಜೆಪಿಗೆ ಬರುವಂತ ಸಾಧ್ಯತೆ ಇದೆ. ಹಂಗ್ ನೋಡಿದ್ರೆ Yatnalಗೆ ಬಹಳ ಅನುಕೂಲ. ಈ ಹಿಂದೆನೂ ಕೂಡ ಸಾಕಷ್ಟು ರಾಜಿಯಾಗಿ BY Vijayendra Yatnal ಅವ್ರನ್ನ ಸಂಪರ್ಕ ಮಾಡಕ್ ಹೋಗ್ತಾರೆ. ಬಟ್ Yatnal ಹುಂಬತನ, ಅವರು ಯಾವುದೇ ಕಾರಣಕ್ಕೂ ಒಪ್ಪೋದಕ್ಕೆ ಹೋಗ್ಲಿಲ್ಲ. ಇಲ್ಲಿ ಸೋಮಣ್ಣ ಅವರು ಏನಾದ್ರೂ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದ್ದೇ ಆದಲ್ಲಿ Yatnal ಮತ್ತೆ ಏನ್ ಈ JM Siddeshwar ಮತ್ತೆ ಈ ರೆಬೆಲ್ ಶಾಸಕರ, ಈ ರೆಬೆಲ್ ನಾಯಕರ ಆ ಒಂದು ಬಣದ ಮೇಲುಗೈ ಸಾಧಿಸುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಯಡಿಯೂರಪ್ಪ ಮತ್ತೆ ಅವರ ಮಕ್ಕಳ ಒಂದು ಸೋಲು ಅಂತ ಹೇಳ್ಬೋದು. ಇವರ ಒಂದು ವೈಫಲ್ಯತೆಯಲ್ಲಿ ಕೂಡ ಕಾಣುತ್ತೆ. ಇದು ಸೋಲು ಗೆಲುವಿನ ಪ್ರಶ್ನೆ ಆಗಿರೋದ್ರಿಂದ ಜಿದ್ದಾಜಿದ್ದಿಯ ಕಾಳಗದಲ್ಲಿ ಯಾರು ಅಂತಿಮವಾಗಿ ಈ ಬಣಗಳ ಬಡಿದಾಟದಲ್ಲಿ ಯಾರು ಅಂತಿಮವಾಗಿ ಜಯ ಸಾಧಿಸ್ತಾರೆ ಎನ್ನುವಂತಹ ಆ ಒಂದು ಚಿತ್ರಕ್ಕೆ ಇದೀಗ ಕ್ಲೈಮ್ಯಾಕ್ಸ್ ಅಂತ ಬಂದಿರುವಂತದ್ದು. ಇನ್ನೇನ್ ಕೆಲವೇ ದಿನಗಳಲ್ಲಿ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ, ಈ ಒಂದು ಜಗಳಕ್ಕೆ ಫುಲ್ ಸ್ಟಾಪ್ ಇಡ್ತಾರ ಹೈಕಮಾಂಡ್, ಕಾದು ನೋಡ್ಬೇಕು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ Yatnal ಅವರು ಮತ್ತೆ ಬಿಜೆಪಿಗೆ ಬರ್ತಾರಾ? ವಿ ಸೋಮಣ್ಣ ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಅಲಂಕರಿಸ್ತಾರಾ ಅಥವಾ BY Vijayendra ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.